ನಮಸ್ಕಾರ ರೀ. ಇವತ್ತು ಆರೋಗ್ಯಕರವಾದ ರಾಗಿ ರೊಟ್ಟಿ ಮಾಡಿ ತೋರಿಸ್ತಾನೆ ಹೆಂಗೆ ಮಾಡೋದು ಅಂತ. ಸಿಂಪಲ್, ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯಕ್ಕೆ ಭಾಳ ಒಳ್ಳೆಯದಿದು. ರಾಗಿ ತಿಂದವ ನಿರೋಗಿ ಅಂತಾರ. ನೋಡಿರಿ ಹೆಂಗೆ ಮಾಡೋದು ತೋರಿಸ್ತೇನೆ. ರಾಗಿ ಹಿಟ್ಟು ಈಗಾಗಲೇ ಸಾಣಿಸಿಟ್ಕೊಂಡೇನು ರೆಡಿ ಮಾಡಿಕೊಂಡು ಗ್ಯಾಸ್ ಮ್ಯಾಗ ನೀರು ಇಟ್ಕೊಂಡೇನಿ ಹೆಸರು. ಅಲ್ಲೇ ಹಿಟ್ಟು ಕುಡಿಸಿನೂ ಮಾಡ್ಬೋದು ಅಥವಾ ಕುದಿಸ್ಕೊಂಡು ಹಾಕ್ಕೊಂಡು ಮಾಡ್ಬೋದು. ಎರಡು ಟೈಪು ಮಾಡೋಕೆ ಬರ್ತೈತಿ. ನಾ ಇಲ್ಲಿ ನೀರು ಕುದಿಸ್ಕೊಂಡು ಹಿಟ್ಟಿನೊಳಗೆ ಹಾಕ್ಕೊಂಡು ಮಾಡ್ತೀನಿ. ನೋಡಿರಿ, ಒಂದು ಸ್ವಲ್ಪ ಉಪ್ಪು, ನೀರಿಗೆ ಅಳತಿ ಗಳತಿ ಏನು ಬೇಡ. ಒಂದು ನೀರು ಕುಡಿಯೋ ಲೋಟದಲ್ಲೇ ಒಂದು ಲೋಟ ಹಾಕ್ಕೊಂಡೇನಿ. ನೀರು ಕುದಿಲೆವು. ಇಲ್ಲಿ ಸಾಣಿಸ್ತಂಥ ರಾಗಿ ಹಿಟ್ಟು ಕಟ್ಟಿ ಮ್ಯಾಗ ಹಾಕ್ಕೊಂಡೇನಿ, ಗ್ಯಾಸ್ ಕಟ್ಟಿ ಮ್ಯಾಗ. ಇದನ್ನು ರೌಂಡಾಗಿ ಹಿಂಗೆ ದಂಡಿ ಕಟ್ಬೇಕ್ರಿ, ನಡು ತಗ್ಗು ಮಾಡಬೇಕು ನೀರು ಹಾಕ್ಕೊಳಕ್ಕೆ. ಕುದಿಯೋ ಕುದಿಯೋಂಥ ನೀರನ್ನು ಈ ಹಿಟ್ಟಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಸ್ಪೂನ್ಲೆ ಕಲಿಸ್ತಾ ಹೋಗ್ಬೇಕು ಫಸ್ಟು. ಆ ನಂತರ ಸ್ವಲ್ಪ ಆರಿದ ನಂತರ ಕೈಲೇ ಚಲೋತ್ನಂಗೆ ನಾದ್ಕೋಬೇಕು ಇದನ್ನು. ಫಸ್ಟ್ ಬಿಸಿ ಇದ್ದಿದ್ದನ್ನು ಇದನ್ನು ಬಿಸಿನೀರಿಂದನೇ ನಾದ್ಕೋಬೇಕು. ಚಲೋ ನಾದ್ಕೊಂಡ ನಂತರ ಕೈಗೆ ನೀರು ಹಚ್ಕೊಂಡು, ತಣ್ಣೀರು ಹಚ್ಕೊಂಡು ಕೈ ತಣ್ಣೀರೊಳಗೆ ಅದ್ದಿ ಚಲೋತ್ನಂಗೆ ನಾದಬೇಕು. ಹಿಟ್ಟು ನಾದದ್ರಾಗ ಇರೋದು ನೋಡ್ರಿ ರೊಟ್ಟಿ ಬರೋದು, ಚಲೋ ಬರೋದು, ಕೆಟ್ಟ ಬರೋದು ಅಂದ್ರೆ ನೀಟಾಗಿ ಬರೋದು, ಇಲ್ಲಂದ್ರೆ ದಂಡಿ ಹರಿಯೋದು ಈ ಥರ ಆಗ್ತಾವು. ಚಲೋ ಹೊತ್ನಂಗೆ ಹಿಟ್ಟು ನಾದ್ಕೊಳ್ಳಿಕ್ರ ಒಳ್ಳೆ ಹದವಾಗಿ ಹಿಟ್ಟನ್ನು ನಾದ್ಕೋಬೇಕು. ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಚಲೋತ್ನಂಗೆ ಒಂದು ಐದು ನಿಮಿಷ ಈ ಥರ ನಾದಿ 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 ಇಡಬೇಕು. ಇದನ್ನ ಅಂಗೈಲೇ ಫ್ರೆಶ್ ಹಾಕಿ ನಾದಬೇಕು. ಇಷ್ಟಾಗಿಂದ ಸೈಡ್ಗಿಟ್ಟು ಒಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮತ್ತೆ ಕೈಗೆ ಒಂದೆರಡು ಹನಿ ನೀರು ಹಚ್ಕೊಂಡು ಅದನ್ನು ಹದವಾಗಿ ಮಾಡಿಕೊಂಡು ರೌಂಡಾಗಿ ಈ ಥರ ಗಾಲಿ ಹಂಗೆ ಮಾಡಿಕೊಂಡು ಕೆಳಗೆ ಒಣ ಹಿಟ್ಟು ತೊಗೊಂಡು ಮೇಲಿನ ಒಣ ಹಿಟ್ಟು ಹಚ್ಚಿ ಬಡಿತಾ ಹೋಗ್ಬೇಕು. ನಾನು ಬಡದ ರೊಟ್ಟಿ ಮಾಡೇನಿ ಇವತ್ತು. ಲಟ್ಸೋಕ್ಕೂ ಬರ್ತೈತಿ ಇವನ್ನ, ಉದ್ದಿನೂ ಮಾಡ್ಬೋದು, ಬಡ್ದೂ ಮಾಡ್ಬೋದು. ನಾನು ಇವತ್ತು ಬಡದ ರೊಟ್ಟಿ ಮಾಡೇನಿ. ಪ್ಯೂವರ್ ರಾಗಿ ಹಿಟ್ಟಿದು, ಮತ್ತೇನಿಲ್ಲ ಇದ್ರಾಗ. ಮಿಕ್ಸನ್ನು ಮಾಡಿಟ್ಕೋಬೋದು. ಅಕ್ಕಿ, ರಾಗಿ, ಜೋಳ, ನವಣಿ ಈ ಥರ ಮಿಕ್ಸ್ ಕಾಳುಗಳನ್ನು ಹಾಕಿ ಹಿಟ್ಟು ಮಾಡಿಟ್ಕೊಂಡು ರೊಟ್ಟಿ ಮಾಡಿದ್ರು ಇನ್ನೂ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿರಿ, ಹಂಚು ಆಲ್ರೆಡಿ ಕಾದೈತಿ, ಇದ್ರ ಮೇಲೆ ಹಾಕಿದೆ. ಈಗ ಸ್ವಲ್ಪ ಹೊತ್ತು ಬಿಟ್ಟು ನೀರು ಹಚ್ಚಬೇಕು.
ನೀರು ಹಚ್ಚಿ ಸ್ವಲ್ಪ ಹೊತ್ತಿಗೆ ತಿರುಗಿಸಿ ಹಾಕಬೇಕು. ಮೆತ್ತಗೆ ಬೇಕು, ಬಿರುಸಾಗಿ ಬೇಕು, ಖಡಕ್ಕಾಗಿ ಬೇಕು, ಬೇಯಿಸ್ಕೊಳೋದ್ರಾಗಿರ್ತದೆ. ನಾವು ಮೆತ್ತಗೆ ಬೇಕಂದ್ರೆ ಸ್ವಲ್ಪ ದಪ್ಪ ಇರ್ಬೇಕು ರೊಟ್ಟಿ, ಉಬ್ಬಿ ಬಂದ್ಬಿಡ್ತಾವು, ಮೆತ್ತಗೆ ಹಳ್ಳಿ ಭವನಂಗೆ ಬರ್ತಾವು. ಮತ್ತು ಖಡಕ್ ಬೇಕು ಅಂದ್ರೆ ತೆಳ್ಳಗೆ ಮಾಡಿ ಒಂದು ಸ್ವಲ್ಪ ಟೈಮ್ ಹಿಡಿತೈತಿ ಬೇಯ್ಸಕ್ಕೆ, ಭಾಳ ತನಕ ಬೇಯಿಸ್ಬಿಟ್ರೆ ಖಡಕ್ ರೊಟ್ಟಿ ಆಕ್ಕವು. ಇನ್ನೊಂದು ಬಡ್ದು ತೋರಿಸ್ತೇನೆ ನೋಡಿರಿ ನಿಮಗೆ. ಈ ರಾಗಿ ರೊಟ್ಟಿ ಜೋಡಿ ಇವತ್ತು ಬೇಳೆ ಹಾಕಿದ ಮೆಂತೆ ಪಲ್ಯ ಮಾಡೇನಿ. ಚಟ್ನಿ, ಪುಡಿ ಚಟ್ನಿಗಳಿರ್ತಾವು, ಕೆಂಪು ಹಿಂಡಿ ಇರ್ತೈತಿ, ಮೊಸರು ಇರ್ತೈತಿ. ನಿಮಗೆ ಯಾರ್ಯಾರಿಗೆ ರಾಗಿ ರೊಟ್ಟಿ ಇಷ್ಟ, ಮುದ್ದೆ ಇಷ್ಟ, ರಾಗಿ ಬಳಸಬೇಕು ಪ್ರತಿದಿನ, ಯಾವ್ದಾದ್ರು ಒಂದು ರೂಪದಾಗ ಮಾಡ್ಕೊಂಡು ತಿನ್ನಬೇಕು. ನಾನು ಮಕ್ಳಿಗೆ ಗಂಜಿ ಮಾಡಿಕೊಡ್ತೇನೆ, ಅಂಬ್ಲಿ ಮಾಡ್ಕೊತೇವೆ ಉಣ್ಣಾಕ. ನೋಡಿರಿ ಎಷ್ಟು ತೆಳ್ಳಗೆ ಚೆಂದಾಗಿ ಬಂದೈತೆ ರೊಟ್ಟಿ. ಇದೊಂದು ಬೇಯಿಸಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ರೊಟ್ಟಿ ಬೆಂದ ನಂತರ ಈ ಥರ ಚಿಬ್ಲ ಅಂತೇವೆ ನಾವು. ಇದು ಹೋಳ್ಗೆ ತೆಗಿಯಾಕ, ರೊಟ್ಟಿ ತೆಗಿಯಾಕ, ಚಪಾತಿ ತೆಗಿಯಾಕ ಚಿಬ್ಲ ಅಂತೇವಿ. ಇದ್ರ ಮೇಲೆ ಹಾಕಬೇಕು. ಇಲ್ಲಾಂದ್ರೆ ರೊಟ್ಟಿ ಬುಟ್ಟಿ ಅಂತ ಇರ್ತೈತಿ, ಕೆರಸಿ ತೋರಿಸ್ತೇನಂತ, ರೊಟ್ಟಿ ಬುಟ್ಟಿ ಒಳಗೆ ಹಾಕ್ಬೇಕು. ಯಾಕಂದ್ರೆ ಹವಾ ಆಡಬೇಕದು. ಇದು ಬಿಸಿ ಬಿಸಿದು ತಟ್ಟೆಯೊಳಗೆ ಬುಟ್ಟಿಯೊಳಗೆ ಹಾಕಿಬಿಟ್ರೆ ಕೆಳಗೆ ನೀರು ಒಡೆದು ಆ ರೊಟ್ಟಿ ಕೆಟ್ಟು ಹೋಗ್ಬಿಡ್ತೈತಿ. ಅದಕ್ಕೋಸ್ಕರ ಇಂಥ ಹವಾ ಆಡುವಂತಹ ರೊಟ್ಟಿ ಬುಟ್ಟಿ ಅಂತಲೇ ಸಿಗ್ತಾವೆ ನಮ್ಮ ಉತ್ತರ ಕರ್ನಾಟಕದಾಗ, ಕೆರಸಿ ಅಂತೇವೆ ಅದಕ್ಕೆ. ಬಿದಿರು ಬುಟ್ಟಿ ತೋರಿಸ್ತೇನಂತ ಮುಂದಿನ ವಿಡಿಯೋದಾಗ. ನೋಡಿರಿ, ಮೆತ್ತಗೆ ಬೇಕಂದ್ರೆ ತಿರುಗಿಸಿ ತಿರುಗಿಸಿ ಹಾಕಿ ಚೆಂದಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ದಪ್ಪ ಮಾಡ್ರೆ ಉಬ್ಬಿ ಬಂದ್ಬಿಡ್ತಾವೆ ಮೆತ್ತಗೆ. ನಮಗೆ ಖಡಕ್ ಬೇಕಂದ್ರೆ ತೆಳ್ಳಗೆ ಮಾಡ್ಕೊಂಡು ಭಾಳ ತನಕ ಬೇಯಿಸ್ಕೋಬೇಕು.
ನೋಡಿರಿ, ರೊಟ್ಟಿ ಉಬ್ಬಾಕತ್ತತಿ. ಇದಕ್ಕೊಂದು ಸ್ವಲ್ಪ ಮೇಲೆ ತುಪ್ಪ ಸೋರ್ಕೊಂಡು ಯಾವುದೇ ಪಲ್ಯ ಜೊತೆಗೆ ತಿನ್ನಿರಿ, ಯಾವುದೇ ಚಟ್ನಿ ಜೊತೆಗೆ ತಿನ್ನಿರಿ, ಮಸ್ತ ಟೇಸ್ಟಿಯಾಗಿ ಬರ್ತೈತಿ. ನೋಡಿರಿ, ರೊಟ್ಟಿ ಇನ್ನೂ ಅದಾವು. ನಿಮಗೊಂದು ಮೂರು ಮಾಡಿ ತೋರ್ಸೇನಿ. ಈಗ ಇನ್ನೊಂದು ನಾಲ್ಕೈದು ರೊಟ್ಟಿ ಮಾಡಿ ತೆಗೆದು ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ಮೆಂತೆ ಮತ್ತು ಬೇಳೆ ಪಲ್ಯನ ರೆಡಿ ಐತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.